ನಮ್ಮ ಜೊತೆ ಎನ್ ಡಿ ಎ ಕಾಸರಗೋಡು ವಿಧಾನಸಭಾ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿ ಆಗಿರುವಂತಹ ಅಶ್ವಿನಿ ಎಂ ಎಲ್ ಇವರು ನಮ್ಮ ಜೊತೆಗೆ ಇದ್ದಾರೆ. ಮೇಡಮ್, ಹೇಗೆ ಅನಿಸ್ತದೆ ಬಳ್ಳಂಗುಡಲಿಗೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಕಾರ್ಣಿಕದ ಮಣ್ಣಿಗೆ ಬಂದಿದ್ದೀರಾ, ಜೊತೆಯಲ್ಲಿ ಎಲೆಕ್ಷನ್ ಹೇಗೆ ಅನಿಸ್ತಾ ಇದೆ?
ಆ, ಈ ಪಾಡಂಗರೆ ಭಗವತಿ ಕ್ಷೇತ್ರಕ್ಕೆ ಬ- ದರ್ಶನ ಕೊಟ್ಟು ಆ, ನನ್ಗೆ ತುಂಬಾ ಒಂದು ಪಾಸಿಟಿವ್ ವೈಬ್ಸ್, ಆ ಮಾತೆ ಆ, ಅವರ ಫು- ಆ, ಪೂರ್ಣವಾದ ಆಶೀರ್ವಾದ ನನ್ನ ಮೇಲೆ ಆ, ನೀಡ್ತಾರೆ ಅಂತ ಹೇಳುವಂತ ಭರವಸೆ ನನ್ಗಿದೆ. ಈಗಾಗ್ಲೇ ಎಲ್ಲ ಆ, ಈ ಹಿಂದಿನ ಎಲೆಕ್ಷನ್ ಕೂಡ ನಾನು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ದೆ. ಆ, ನನ್ನ ಆ, ತಾಯಿ ನನ್ನ ಕೈ ಬಿಡ್ಲಿಲ್ಲ, ಈ ಸಲ ಕೂಡ ನನ್ನ ಕೈ ಬಿಡುದಿಲ್ಲ ಅಂತ ಹೇಳಿ ವಿಶ್ವಾಸ ಇಟ್ಟಿದ್ದೇನೆ.
ಎಷ್ಟು ಭರವಸೆ ಇದೆ ಎಲೆಕ್ಷನ್ ಬಗ್ಗೆ?
Hundred percent yes.
ಈಗಲೇ ನಾವು ನೋಡಿದ್ದೇವೆ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ, ನೀವು ಒಂದು ಸ್- ಆರು ಭಾಷೆಯಲ್ಲಿ ಮಾತಾಡ್ತಿದ್ದೀರಾ, ಆ, ಆದ್ರೆ ಲ್ಯಾಂಗ್ವೇಜ್ ಯಾವುದೇ ತೊಂದರೆ ಇಲ್ಲ ಅಂತ ಅನ್ಸುತ್ತೆ. ಈಗ ಬಳ್ಳಂಗುಡಲಿಗೆ ಈ ಕಾರ್ಣಿಕದ ಮಣ್ಣಿಗೆ ಬಂದಿದ್ದೀರಾ, ಪ್ರಾರ್ಥನೆ ಕೂಡ ಮಾಡಿದ್ದೀರಾ. ಆ, ವಿಜಯ ನಿಮ್ಮದಾಗ್ಲಿ ಅನ್ನೋದು ನಮ್ಮದು ಕೂಡ ಆಶಯ. All the very best.
Thank you, thank you so much.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.